Welcome to Mr and Mrs Vlogs YouTube channel. Friends, ಇವಾಗ ನೋಡಿ ನನ್ನ ಗಿಡಕ್ಕೆ ನಾನು ಗೊಬ್ಬರ ಮತ್ತು ಸುಫಲ ಹಾಕಿದ ಮೇಲೆ ಗಿಡ ಇವಾಗ ಚಿಗುರು ಬಂದಿದೆ. ಎಲ್ಲ ಗಿಡನೂ ಚಿಗುರು ಬಂದಿದೆ. ಇವಾಗ ಚಿಗುರು ಬಂದು ಇವಾಗ ಮೊಗ್ಗಾಗ್ಲಿಕ್ಕೆ ಸಹ ಶುರುವಾಗಿದೆ ನೋಡಿ. ಎಲ್ಲದರಲ್ಲೂ ಮೊಗ್ಗು ಬಿಟ್ಟಿದೆ ನೋಡಿ, ಎಲ್ಲ ಎಗೆಯಲ್ಲೂ ಮೊಗ್ಗು ಬಿಟ್ಟಿದೆ. ಇವಾಗ ನಾನು ಮೊಗ್ಗು ತೆಗ್ದಿದ್ದಷ್ಟೇ, ಇವಾಗ ಮೊಗ್ಗು ತೆಗ್ದಿದ ಮೇಲೆ ವಿಡಿಯೋ ಮಾಡ್ತಾ ಇರೋದು. ಮೊಗ್ಗು ಬಂದಿದೆ, ಬಂದಿದ್ರು ಅದು ಮೊಗ್ಗು ಮಾತ್ರ ತುಂಬ ಚಿಕ್ಕದಾಗಿ ಬಂದಿದೆ, ದೊಡ್ಡದಾಗಿ ಬಂದಿಲ್ಲ. ನಾನು ನೆಲಗಡಲೆ ಹಿಂಡಿ ಮತ್ತು ನೆಲಗಡಲೆ ಹಿಂಡಿ ಫಸ್ಟಿಗೆ ಹಾಕಿದ್ದೆ. ನೆಲಗಡಲೆ ಹಿಂಡಿ ಹಾಕಿದ ಮೇಲೆ ಸುಫಲ ಮತ್ತು ಗೊಬ್ಬರ ಹಾಕಿದ್ದೆ. ಗೊಬ್ಬರ ಹಾಕಿದ್ದ ಆಗಿ ಒಂದು 15 ದಿನದೊಳಗೆ ಇವಾಗ ಮೊಗ್ಗು ಆಗ್ತಾ ಇದೆ. ಮೊಗ್ಗು ಆಗಿದ್ದ ಮೊಗ್ಗು ಇವಾಗ ತೆಗೆದಿಟ್ಟಿದ್ದೆ, ತೋರಿಸ್ತೀನಿ ಆಮೇಲೆ ಎಷ್ಟು ಸಿಕ್ಕಿದೆ ಅಂತೇಳಿ ತೋರಿಸ್ತೀನಿ. ಮತ್ತು ಮೊಗ್ಗು ಮಾತ್ರ ತುಂಬ ಚಿಕ್ಕದಾಗಿ ಬಂದಿದೆ. ಚಿಕ್ಕದಾಗಿ ಬಂದಿದೆ ಅಂದರೆ ಎಗೆಲ್ಲ ತುಂಬ ಹೋಗಿದೆ ಅಲ್ವಾ, ಹೊಸ ಚಿಗುರು ಬಂದು ಮೊಗ್ಗಾಗಿದೆ ಅಲ್ವಾ. ಮತ್ತು ನಂದು ಗಿಡದಲ್ಲಿ ಮಣ್ಣು ಸ್ವಲ್ಪ ಹಳೆ ಮಣ್ಣಾಗಿದ್ದಕ್ಕೋ ಗೊತ್ತಿಲ್ಲ, ಮೊಗ್ಗು ಮಾತ್ರ ತುಂಬ ಚಿಕ್ಕದಾಗಿದೆ. ನೆಲಗಡಲೆ ಹಿಂಡಿ ಹಾಕಿದ ಮೇಲೆ ಮೊಗ್ಗು ದೊಡ್ಡದಾಗಿ ಬರಬೇಕು, ಬಂದಿಲ್ಲ. ಎಲ್ಲ ಚಿಕ್ಕ ಚಿಕ್ಕ ಮೊಗ್ಗು ಸಿಗ್ತಾ ಇತ್ತು ಇವಾಗ ನನಗೆ ಮೊನ್ನೆಯಿಂದ. ಹಾಗೆ ನಾನು ಮೊಗ್ಗು ತೆಗಿಲಿಕ್ಕೆ ಇವತ್ತಿಗೆ 3 ದಿನ ಆಯಿತು ಮೊಗ್ಗು ತೆಗಿಲಿಕ್ಕೆ ಶುರು ಮಾಡಿದ್ದೆ. ನೋಡಿ, ಇಲ್ಲೆಲ್ಲ ಕಡ್ಡಿ ಎಲ್ಲ ಒಣಗಿದ್ದೆಲ್ಲ ಹಾಗೆ ಇದೆ ನೋಡಿ, ತುಂಬ ಇದೆ. ಈ ಕಡೆ ಎಲ್ಲ ಮೊಗ್ಗು ಕಡ್ಡಿ ನೋಡಿ, ಇಷ್ಟೊಂದು ಕಡ್ಡಿ ಒಣಗಿದ್ದೆಲ್ಲ ಹಾಗೆ ಇದೆ. ಈ ಕಡ್ಡಿ ಎಲ್ಲ ಒಣಗಿದ್ದು ಹಾಗೆ ಇಡಬಾರ್ದು, ಇಟ್ಟಿದ್ರೆ ಗಿಡಗಳಿಗೆ ತುಂಬ ತೊಂದರೆ ಆಗುತ್ತೆ. ಅದು ಬಿಸಿಲಿಗೆ ಒಣಗಿ ಸತ್ತಂತೂ ಗೊತ್ತಿಲ್ಲ, ರೋಗ ಬಂದು ಸತ್ತದಂತೂ ಗೊತ್ತಿರಲಿಲ್ಲ ಫಸ್ಟ್ ಗಿಡ ನನಗೆ. ಆದರೂ ನಾನೆಲ್ಲ ಟ್ರಿಮ್ ಮಾಡಿ ಗೊಬ್ಬರ ಹಾಕಿ ನೆಲಗಡಲೆ ಹಿಂಡಿ ಸುಪ್ಪಲೆಲ್ಲ ಹಾಕಿದ ಮೇಲೆ ಗಿಡ ಚೆನ್ನಾಗಿ ಬಂದಿದೆ. ಮತ್ತು ಏನು ಸ್ಪ್ರೇ ಮಾಡಿಲ್ಲ, ಇದಕ್ಕೇನು ಔಷಧಿ ಸ್ಪ್ರೇ ಮಾಡಿಲ್ಲ, ರೋಗ ಅಂತೇಳಿ ಅದಕ್ಕೆ ಔಷಧಿ ಸ್ಪ್ರೇ ಮಾಡಿಲ್ಲ. ಆದರೂ ಗಿಡ ಚಿಗುರು ಬಂದಿದೆ, ಚೆನ್ನಾಗಿ ಚಿಗುರು ಬಂದು ಮೊಗ್ಗಾಗಿದೆ. ಮೊಗ್ಗು ತುಂಬ ಚಿಕ್ಕದಿದೆ. ಇನ್ನೊಂದು ಗಿಡದು ಹಾಗೆ ನೋಡಿ, ಇನ್ನೂ ಇದೆ ನೋಡಿ. ಹಾಗೆ ಒಂದೊಂದು ಎಗ್ಗೆ ಸಹ ಬಾಡ್ತಾ ಇರುತ್ತೆ ನೋಡಿ, ಚಿಗುರು ಬಂದು ಬಾಡುತ್ತೆ ನೋಡಿ. ಈ ಥರ ಬಾಡ್ ಹೋಗೋದಿನ್ನೂ ಕಮ್ಮಿ ಆಗಿಲ್ಲ ನೋಡಿ. ಇದು ತುಂಬ ಲೇಟಾಗಿ ಇದಕ್ಕೆ ನಾನು ಸ್ವಲ್ಪ ಗೊಬ್ಬರ ಹಾಕಿದೆ. ಲೇಟ್ ಅಂದರೆ ಲೇಟ್, ಎಲ್ಲ ಗೊಬ್ಬರ ಎಲ್ಲ ಗಿಡಕ್ಕೆ ಹಾಕಿದ ಮೇಲೆ ಇದು ಹಾಕಿದ್ದು. ಲಾಸ್ಟ್ ಅಂದ್ರೆ ಲಾಸ್ಟ್ ಒಂದು 2-3 ದಿನ ಬಿಟ್ಟು ಹಾಕಿದ್ದು. ಆದರೂ ಮೊಗ್ಗಾಗಿದೆ, ಅಷ್ಟೊಂದು ಚೆನ್ನಾಗಿ ಚಿಗುರು ಬಂದಿಲ್ಲ ನೋಡಿ.
ಅಷ್ಟು ಚೆನ್ನಾಗಿ ಚಿಗುರು ಬಂದಿಲ್ಲ ನೋಡಿ. ಮತ್ತೆ ಕಡ್ಡಿ ಎಲ್ಲ ಹಾಗೆ ಇದೆ ನೋಡಿ, ಇಷ್ಟು ಕಡ್ಡಿ ಇದೆ ನೋಡಿ. ಇಷ್ಟೇ ಅಲ್ಲ, ಇನ್ನೂ ತುಂಬ ಇದೆ. ನಾನು ಒಂದೆರಡು ಕಣ್ಣಿಗೆ ಬಿದ್ದ ಅಂದರೆ ನನ್ನ ಕಣ್ಣಿಗೆ ತೋರುತ್ತಲ್ಲ ಆವಾಗ ಮಾತ್ರ ತೆಗಿತೀನಿ, ಇಲ್ಲಂದ್ರೆ ತೆಗಿಲ್ಲ. ಒಂದೊಂದ್ಸಲ ನಾವು ತೆಗಿಯುವಾಗ ಹೊಸ ಎಗ್ಗೆ ಎಲ್ಲ ಕಟ್ಟಾಗುತ್ತೆ, ಅದಕ್ಕೋಸ್ಕರ ತೆಗೆಯುವುದಿಲ್ಲ. ಇದಷ್ಟೊಂದು ದೂರಿಂದ ತೋರಿಸ್ತಾ ಇದ್ದೇನೆ ನೋಡಿ, ಅಷ್ಟೊಂದು ಚೆನ್ನಾಗಿ ಚಿಗುರು ಬಂದಿಲ್ಲ. ಇವೆಲ್ಲ ಚೆನ್ನಾಗಿ ಚಿಗುರು ಬಂದಿದೆ ನೋಡಿ. ಇದರಲ್ಲೆಲ್ಲ ಮೊಗ್ಗು ತೆಗೆದಾಗಿದೆ ಇವಾಗ. ಮೊಗ್ಗು ಚಿಕ್ಕದಿರೋಕ್ಕೋಸ್ಕರ ಗಿಡದಲ್ಲಿ ಯಾವುದು ದೊಡ್ಡದು ಯಾವುದು ದೊಡ್ಡದು ಯಾವುದು ಇವತ್ತಿಂದು ಯಾವುದು ನಾಳೆದು ಯಾವುದು ಅಂತೇಳಿ ಗೊತ್ತಾಗುದಿಲ್ಲ. ಹಾಗಾಗಿ ಒಂದೊಂದ್ಸಲ ಸ್ವಲ್ಪ ಮೊಗ್ಗು ಆದ್ರೆ ಅಲ್ಲೇ ಇದ್ದು ಹೂವೆಲ್ಲ ಅರಳ್ಕೊಂಡಿರುತ್ತೆ ನೋಡಿ. ತುಂಬಾ ಹೂವು ತೆಗ್ದಿದ್ದೆ ಇವಾಗ, ಇವತ್ತು ತೋರಿಸ್ತೀನಿ ನಾನು ನಿಮಗೆ. ಇದರಲ್ಲಿ ಗಿಡ ನೋಡ್ಲಿಕ್ಕೆ ಅಷ್ಟೊಂದು ಚೆನ್ನಾಗಿಲ್ಲ ನೋಡಿ, ಆದ್ರೂ ಇದರಲ್ಲಿ ಮೊಗ್ಗು ತುಂಬಾ ಸಿಕ್ಕಿದೆ ಇವಾಗ. ನೋಡಿ ಫ್ರೆಂಡ್ಸ್, ಈ ಕಡೆ ನೋಡಿ, ಇದ್ರಲ್ಲಿ ಸ್ವಲ್ಪ ಮೊಗ್ಗು ಕಮ್ಮಿ, ಯಾವಾಗಲೂ ಹಾಗೆ ಮೊಗ್ಗು ಕಮ್ಮಿ ಆಗುತ್ತೆ ಇದರಲ್ಲಿ. ಇದರಲ್ಲಿ ಆಗಿದೆ ಮೊಗ್ಗು ತುಂಬಾ ಆಗಿದೆ. ಹಾಗೆ ಒಂದೊಂದು ಮೊಗ್ಗು ಹಾಗೆ ಇರುತ್ತೆ ನೋಡಿ ಫ್ರೆಂಡ್ಸ್. ನಾವೆಷ್ಟು ನೋಡಿ ಮೊಗ್ಗು ತೆಗೆದ್ರು ಹಾಗೆ ಇರುತ್ತೆ, ನಾಳೆ ಬರುವಾಗ ಎಲ್ಲ ಹರಡ್ಕೊಂಡಿರುತ್ತೆ ನೋಡಿ ಫ್ರೆಂಡ್ಸ್. ಇವಾಗ ಎಲ್ಲ ಗಿಡ ಎಲ್ಲ ಕಟ್ ಮಾಡಿ ಹಾಕಿದೆ ನೋಡಿ. ಒಣಗಿದ್ದ ಎಗ್ಗೆ ಎಲ್ಲ ಹಾಗೆ ಇದ್ದಿತ್ತು, ಅದನ್ನೆಲ್ಲ ಕಟ್ ಮಾಡಿ ಹಾಕಿದ್ದೆ ನೋಡಿ. ಈ ಥರ ಒಳಗಡೆ ಇದ್ರೂ ಮೊಗ್ಗು ಕಾಣುವುದಿಲ್ಲ ನೋಡಿ. ಇವಾಗ ಇದರಲ್ಲೂ ಇವಾಗ ಮೊಗ್ಗು ತೆಗೆದಾಗಿದೆ.
ನನಗೆ ಎಲ್ಲ ಗಿಡದಲ್ಲೂ ಮೊಗ್ಗು ಸಿಗ್ತಾ ಇಲ್ಲ. ಅಂದ್ರೆ ಎಲ್ಲ ಗಿಡನೂ ಚಿಗುರು ಬಂದಿದೆ. ಚಿಗುರು ಬಂದ ಮೇಲೆ ನಾನು ಕೆಲವೊಂದು ಗಿಡನ ಗ್ರೋ ಬ್ಯಾಗ್ ಅಂದ್ರೆ ಅದ್ರ ಗ್ರೋ ಬ್ಯಾಗ್ ಎಲ್ಲ ಹರಿದೋಗಿತ್ತು. ಹಾಗಾಗಿ ಅದ್ರ ಗ್ರೋ ಬ್ಯಾಗ್ ಎಲ್ಲ ತೆಗೆದು ಸ್ವಲ್ಪ ಮಣ್ಣು ಹಾಕಿ ಗೊಬ್ಬರ ಎಲ್ಲ ಹಾಕಿ ನಟ್ಟಿದ್ದೆ. ಹಾಗಾಗಿ ಕೆಲವೊಂದು ಗಿಡ ನಾನು ಚೇಂಜ್ ಮಾಡಿದ್ನಲ್ಲ, ಹಾಗಾಗಿ ಕೆಲವುದ್ರಲ್ಲಿ ಗಿಡದಲ್ಲಿ ಮೊಗ್ಗು ಆಗೇ ಇಲ್ಲ. ಇದು ಚಿಗುರಿ ಒಂಥರ ಒಣಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಚಿಗುರಿದ ಮೇಲೂ ನಾನು ಗ್ರೋ ಬ್ಯಾಗ್ ಚೇಂಜ್ ಮಾಡಿದ್ನಲ್ಲ, ಅದಾದ್ಮೇಲೆ ಗಿಡ ಒಣಗಿದೆ ನೋಡಿ. ಈ ಕಡೆ ಎಲ್ಲ ಮೊಗ್ಗು ಎಲ್ಲೂ ಇಲ್ಲ ನೋಡಿ. ಇದೆಲ್ಲ ಹೊಸ ಗ್ರೋ ಬ್ಯಾಗ್. ಹಳೆ ಗ್ರೋ ಬ್ಯಾಗ್ ತೆಗೆದು ಹೊಸ ಗ್ರೋ ಬ್ಯಾಗ್ ಶಿಫ್ಟ್ ಮಾಡಿದ್ದೆ. ಹಾಗಾಗಿ ಇದರಲ್ಲೆಲ್ಲ ಮೊಗ್ಗಾಗಿಲ್ಲ. ಅಂದ್ರೆ ಅದಕ್ಕೆ ಬೇರಿಗೆಲ್ಲ ಪೆಟ್ಟಾಗಿರ್ಬೋದು. ಇದೊಂದು ಚಿಗುರುತ್ತೋ ಇಲ್ವೋ ಅನ್ನೋ ಆಗಿದೆ ನೋಡಿ ಫ್ರೆಂಡ್ಸ್. ಈ ಕಡೆನೂ ಹಾಗೆ ನೋಡಿ. ನಂದು ಒಂದು 15-20 ಗಿಡದಲ್ಲಿ ಮೊಗ್ಗು ಸಿಗ್ತಾ ಇತ್ತು ಅಷ್ಟೇ. ನನ್ಗಿವಾಗ 50 ಗಿಡ ಇದ್ದಿತ್ತು. 50 ಗಿಡದಲ್ಲಿ ಒಂದು 7-8 ಗಿಡ ಸತ್ತೋಗಿ ಒಂದು 43-44 ಗಿಡ ಇರ್ಬೋದು ಅಷ್ಟೇ. ಅದರಲ್ಲೂ ಇವಾಗ ಮೊಗ್ಗು ತೆಗೆಯೋದು ಮಾತ್ರ ಒಂದು 15-20 ಗಿಡದಲ್ಲಿ ಮಾತ್ರ. ಎಲ್ಲದರಲ್ಲೂ ಮೊಗ್ಗು ಸಿಗ್ತಾ ಇಲ್ಲ. ಮತ್ತೆ ಮೊಗ್ಗು ಚಿಕ್ಕದಾಗ್ಲಿಕ್ಕೆ ಕಾರಣ ಅಂದ್ರೆ ನನ್ನ ಗಿಡದಲ್ಲಿ ತುಂಬಾ ಮಣ್ಣು ಹಳೇದಿರುವಕ್ಕೋಸ್ಕರ ಮೊಗ್ಗು ಚಿಕ್ಕದಾಗಿರ್ಬೋದು. ಅದಕ್ಕೋಸ್ಕರ ನಾನು ಈ ಮೊಗ್ಗು ಚಿಕ್ಕದಾಗಿದ್ದಕ್ಕೆ ಏನಾದರೂ ಒಂದು ಪರಿಹಾರ ಇದ್ರೆ ತಂದು ನಾನು ಅದಕ್ಕೆ ಏನಾದರೂ ಪರಿಹಾರ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ ನಿಮಗೆ. ನೋಡಿ, ಚಿಕ್ಕ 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 ಮೊಗ್ಗೆಲ್ಲ ಕಡೆನೂ ಇದೆ ನೋಡಿ ಫ್ರೆಂಡ್ಸ್. ಮತ್ತೆ ಈ ರೋಗ ಬಂದಿದ್ದ ಕಡ್ಡಿ ಎಲ್ಲ ಇಟ್ಕೊಂಡ್ರೆ ಗಿಡ ಚೆನ್ನಾಗಿ ಬರೋದಿಲ್ಲ. ಮತ್ತೆ ಅದಕ್ಕೆ ನಾವು ಎಷ್ಟೇ ನೀರು ಹಾಕಿದ್ರು, ಎಷ್ಟೇ ಗೊಬ್ಬರ ಹಾಕಿದ್ರು ಗಿಡ ಎಲ್ಲ ಹಾಳಾಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಚಿಗುರು ಬಂದ ಮೇಲಾದ್ರೂ ಗಿಡ ಪುನಃ ಸಾಯಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾವು ಗಿಡನ ಚೆನ್ನಾಗಿ ಆರೈಕೆ ಮಾಡಿದ್ರೆ ಮಾತ್ರ ಗಿಡದಲ್ಲಿ ನಾವು ಮೊಗ್ಗು ತೆಗಿಬಹುದು, ಇಲ್ಲಾಂದ್ರೆ ತೆಗಿಲಿಕ್ಕೆ ಆಗುದಿಲ್ಲ ನನಗೆ. ನಂದೀಗ ಸಮಸ್ಯೆ ಅಂದ್ರೆ ಗಿಡದ್ದು ಮೊಗ್ಗು ತುಂಬಾ ಚಿಕ್ಕದು ಬಂದಿದೆ ಅಷ್ಟೇ, ಬಿಟ್ರೆ ಇನ್ನೇನು ಸಮಸ್ಯೆ ಇಲ್ಲ.
ನಾನು ಇವಾಗ ಮೊಗ್ಗು ಎಷ್ಟು ಸಿಕ್ಕಿದೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಇಷ್ಟು ಮೊಗ್ಗು ಸಿಕ್ಕಿದೆ ನೋಡಿ. ಇದು ನಿನ್ನೆದು ಕೆಲವೊಂದು ಸ್ವಲ್ಪ ಅರಳಿದ ಮೊಗ್ಗು ಇದೆ, ಅರಳಿದ ಹೂವು ಇದೆ. ತೋರಿಸ್ತೀನಿ ಇವಾಗ. ನೋಡಿ ನೋಡಿ, ಒಂದು 700-800 ಮೊಗ್ಗಿರ್ಬೋದು ನೋಡಿ. ನಾನು ಮೊಗ್ಗು ಕಟ್ಟಿದ ಮೇಲೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಇದರಲ್ಲಿ ನಿಮಗೆ ಕಮ್ಮಿಯಾಗಿ ಕಾಣ್ಬೋದು, ಒಂದು 700-800 ಮೊಗ್ಗಿರ್ಬೋದು ಇದರಲ್ಲಿ. ಅಷ್ಟೊಂದು ಗೊತ್ತಾಗೋದಿಲ್ಲ ನನಗೆ. ನಿನ್ನೆ 500 ಮೊಗ್ಗು ಸಿಕ್ಕಿದೆ. ಇವತ್ತು ಅಂದರೆ ದಿನ ದಿನ ಒಂದು 50-100 ಜಾಸ್ತಿ ಆಗ್ತಾ ಹೋಗುತ್ತಲ್ವ, ಹಾಗಾಗಿ ನಾನು ಮೊಗ್ಗು ಕಟ್ಟಿದ ಮೇಲೆ ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇಷ್ಟು ಮೊಗ್ಗು ಸಿಕ್ಕಿದೆ ನೋಡಿ. ನಾನು ಆವಾಗಲೇ ಹೇಳಿದೆ, ಅಂದರೆ ಕಟ್ಟಿದ ಮೇಲೆ ತೋರಿಸ್ತೀನಿ ಅಂತೇಳಿ. ಇಷ್ಟು ಮೊಗ್ಗು ಸಿಕ್ಕಿದೆ. ಇದರಲ್ಲಿ ಒಂದು 800 ಮೊಗ್ಗಿರ್ಬೋದು. ಇದನ್ನೇ ಇವಾಗ ನೋಡಿ, ಇಷ್ಟು ಚಿಕ್ಕದಿದೆ ನೋಡಿ, ಇಷ್ಟು ಚಿಕ್ಕ ಚಿಕ್ಕ ಮೊಗ್ಗು ನೋಡಿ. ನಾನು ಝೂಮ್ ಹಾಕೋಕ್ಕೋಸ್ಕರ ಸ್ವಲ್ಪ ದೊಡ್ಡದಾಗಿ ಕಾಣ್ಬೋದು, ಇಲ್ಲಿ ತುಂಬ ಚಿಕ್ಕದಾಗಿ ಕಾಣ್ತಾ ಇತ್ತು. ನೋಡಿ ಫ್ರೆಂಡ್ಸ್, ಇಷ್ಟು ಮೊಗ್ಗು ಸಿಕ್ಕಿದೆ ನನಗೆ. ನಿನ್ನೆ ಒಂದು 500 ಮೊಗ್ಗು ಸಿಕ್ಕಿದೆ ಅಂತ ಹೇಳಿದ್ನಲ್ಲ, ಅದರಲ್ಲಿ ಉಳಿದಿದ್ದು ಮೊಗ್ಗಿದು ಅರಳಿದೆ ನೋಡಿ. ಇವತ್ತು ಇಷ್ಟು ಮೊಗ್ಗಿದೆ. ಇಲ್ಲಿ 100 ಹೂ ತನಕ ಇದೆ. ಆ ಲೆಕ್ಕದಲ್ಲಿ ನಿನ್ನೆ 600 ಮೊಗ್ಗು ತನಕ ಇದ್ದಿತ್ತು, ನಮಗೆ ಅದು ಸಿಗಲಿಲ್ಲ. ಇವತ್ತು ನೋಡುವಾಗ ಅರಳಿದೆ ನೋಡಿ. ನಾನಿವಾಗ ಮಡ್ತೀನಿ ನೋಡಿ ಫ್ರೆಂಡ್ಸ್. ಇಷ್ಟು ಮೊಗ್ಗಿದೆ ನೋಡಿ. ನಾನು ಲೆಕ್ಕ ಮಾಡಲಿಲ್ಲ, ಅಂದರೆ ಒಂದು ಅಂದಾಜು 800 ಮೊಗ್ಗು ತನಕ ಇರ್ಬೋದು. ನಿನ್ನಿಕ್ಕಿಂತ ಒಂದು 300 ಮೊಗ್ಗು ಜಾಸ್ತಿ ಸಿಕ್ಕಿದೆ. ಹಾಗೆ ದಿನ ದಿನ ಒಂದು ಸ್ವಲ್ಪ ಒಂದು 150 ಮೊಗ್ಗು ಜಾಸ್ತಿ ಆಗ್ತಾ ಹೋಗುತ್ತೆ. ಅಂದರೆ ಹೇಳಲಿಕ್ಕಾಗೋದಿಲ್ಲ, ಮೊಗ್ಗು ತುಂಬ ಚಿಕ್ಕದಿರೋಕ್ಕೋಸ್ಕರ ಕಮ್ಮಿ ಆಗ್ಬೋದು. ಇಷ್ಟರೊಳಗೆ ನಂಗೆ ಜಾಸ್ತಿ ಸಿಗಬೇಕಿದ್ದಿತ್ತು. ಇದು ಪರವಾಗಿಲ್ಲ. ಇಷ್ಟು ನನಗೆ ಈ ವರ್ಷ ಇದು ಮಳೆಗಾಲ ಮುಗ್ದಿದ ಮೇಲೆ ಜಾಸ್ತಿ ಮೊಗ್ಗು ಅಂದರೆ ಇದೇ ನನಗೆ ಸಿಕ್ಕಿದ್ದು. ಇನ್ನು ಮುಂದೆ ನೋಡಬೇಕು. ಹಾಗೆ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye friends.